ಇಂದು ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಧರ್ಮ ಸಮಾರಂಭ ವ್ಯವಸ್ಥೆಗೊಂಡಿದೆ. ಬಹುಶಃ ಬಾಗಲಕೋಟೆಯಿಂದ ಊದುಗಟ್ಟಿ ಗ್ರಾಮಕ್ಕೆ ಬರುವಾಗ ಕಲಾದಗಿ ಮೂಲಕವಾಗಿ ನಾವು ಈ ಗ್ರಾಮ ಬಂದ್ವಿ. ಆದರೆ ಕೆಲವು ದೃಶ್ಯ ಮಾಧ್ಯಮಗಳಲ್ಲಿ ರಂಭಾಪುರಿ ಜಗದೊಳವರ ಕಾರಿನ ಮೇಲೆ ಚಪ್ಪಲಿ ಎಸೆತ ಮತ್ತು ಧಿಕ್ಕಾರ ಕೂಗುಗಳನ್ನು ಮಾಡಿದರು ಅಂಥೇಳಿ ತಪ್ಪು ವರದಿ ಎಲ್ಲ ದೃಶ್ಯ ಮಾಧ್ಯಮಗಳು ಮಾಡಿವೆ. ಬಹುಶಃ ಈ ವಿಚಾರಗಳನ್ನು ನಾಡಿನ ಜನತೆ ಕೇಳಿ ದಿಗ್ಭ್ರಾಂತರಾಗಿ ಎಲ್ಲ ಕಡೆಯಿಂದ ಕರೆಗಳು ಬರ್ತಾ ಇದ್ದಾವೆ. ಬಹುಶಃ ಈ ಘಟನೆಗೂ ರಂಭಾಪುರಿ ಜಗದೊಳವರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇರೋದಿಲ್ಲ. ನಾವು ನೇರವಾಗಿ ಅಲ್ಲಿಂದ ಈ ಕಾರ್ಯಕ್ರಮಕ್ಕೆ ಬಂದು ಹೊರತು ಅಂಥ ಯಾವ ಘಟನೆಗಳು ಕೂಡ ಅಲ್ಲಿ ನಡೆದಿಲ್ಲ. ಆದರೆ ಕಲಾದಗಿ ಪಂಚಗ್ರಹ ಹಿರೇಮಠದ ವಿವಾದ ಕೋರ್ಟ್ನಲ್ಲಿ ಇರುವುದರಿಂದ ಅದರ ಬಗ್ಗೆ ಆಗಲಿ ಅಥವಾ ಬೇರೆ ಯಾವುದೇ ವಿಚಾರವಾಗಲಿ ನಾವು ಯಾರಿಗೂ ಒಂದು ಮಾತು ಕೂಡ ಮಾತನಾಡಿಲ್ಲ. ಆದರೆ ಯಾರದೋ ಮಾತು ಕೇಳಿ ಈ ರೀತಿ ಒಂದು ಧರ್ಮಪೀಠದ ಬಗ್ಗೆ ತಪ್ಪು ಅಭಿಪ್ರಾಯ ಬರುವಂತೆ ಪ್ರಕಟ ಮಾಡಿದ್ದನ್ನು ಸರಿಪಡಿಸಿ ನಾಡಿನ ಜನತೆಗೆ ಒಂದು ಆದಂಥ ತಪ್ಪನ್ನು ಅದನ್ನು ಯಾವ ರೀತಿ ಸರಿಪಡಿಸಿ ಜನರಿಗೆ ಮನವರಿಕೆ ಮಾಡಬೇಕು, ಅದನ್ನು ಮಾಡುವಂಥದ್ದು ಸೂಕ್ತ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅಂಥ ಯಾವುದೇ ಘಟನೆಗಳು ನಡೆದಿಲ್ಲ. ನಾವು ನಮ್ಮ ಇಲ್ಲಿ ಊದುಗಟ್ಟಿ ಕಾರ್ಯಕ್ರಮದಲ್ಲಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಆಗಲಿ, ಧರ್ಮ ಸಮಾರಂಭವಾಗಲಿ ಭಾಳ ವೈಭವ ಸಡಗರದಿಂದ ನಡೀತೆ ಹೊರತು ಅದಕ್ಕೂ ಈ ಪ್ರಕಟಗೊಂಡಂಥ ವಿಚಾರಕ್ಕೂ ನಮಗೆ ಸಂಬಂಧ ಇಲ್ಲ ಅಂಥೇಳಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.